ಇವಿಎಂ ಬದಲು ಬ್ಯಾಲೆಟ್ ಪೇಪರ್ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಯಾಬಿನೆಟ್ನ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಈಗಾಗಲೇ ಕಾನೂನು ತಿದ್ದುಪಡಿ ಮಾಡಲು ಒಂದಿಷ್ಟು ಶಿಫಾರಸನ್ನ ಕೂಡ ನೋಡಿ, ಮತ್ತೊಂದು ಕಡೆ ಮತದಾರರ ಪಟ್ಟಿ ಪರಿಷ್ಕರಣೆಗೆ ನಿರ್ಧಾರ. ಈಗ ಲೋಕಲ್ ಎಲೆಕ್ಷನ್ಗಳಲ್ಲಿ ಈಗ ಇವಿಎಂಗೆ ಕೋಕ್ ಕೊಡಲಾಗಿದೆ. ಸೊ ಈಗಾಗಲೇ ಇವಿಎಂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಈಗಾಗಲೇ ಮಹತ್ವದ ಒಂದಿಷ್ಟು ನಿರ್ಧಾರವನ್ನ ಕೈಗೊಂಡಿದೆ. ಯಾಕಂದ್ರೆ ಕ್ಯಾಬಿನೆಟ್ನಲ್ಲಿ ಈ ಸಭೆಯನ್ನ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿರುವಂಥದ್ದು ಈಗಾಗಲೇ ನಾವು ನೋಡ್ತಾ ಇದ್ದೀವಿ. ಇವಿಎಂ ಬದಲು ಬ್ಯಾಲೆಟ್ ಪೇಪರ್ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರ ವಿರೋಧ ಒಂದಿಷ್ಟು ಚರ್ಚೆ ಸಹಜವಾಗಿ ಆಗ್ತಾ ಇದೆ. ಬಿಜೆಪಿ ನಾಯಕರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಇವಿಎಂ ನಿಂದ ಸಾಕಷ್ಟು ಮತಗಳತನ ಆಗ್ತಾ ಇದೆ ಅನ್ನುವಂಥ ಒಂದು ಆರೋಪ. ಈ ಆರೋಪ ಪ್ರಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದಾಗ, ಯಾವಾಗ ರಾಹುಲ್ ಗಾಂಧಿ ಅವರು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಭಾಗದಲ್ಲಿ ಸಾಕಷ್ಟು ಮತಗಳತನ ಆಗಿದೆ, ಅಂತಂದ್ರೆ 40,000ಕ್ಕೂ ಹೆಚ್ಚು ಮತಗಳತನ ಆಗಿದೆ ಅನ್ನುವಂಥ ಒಂದು ಆರೋಪ ಮಾಡುವ ಮೂಲಕ ಚುನಾವಣಾ ಆಯೋಗದ ವಿರುದ್ಧ ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡಿದ್ರು. ಅದರಲ್ಲೂ ಪ್ರಮುಖವಾಗಿ ಇವಿಎಂ ಮೂಲಕವೇ ಬಿಜೆಪಿ ಕೇಂದ್ರದಲ್ಲಿ ಗೆಲ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈಗ ಇವಿಎಂ ಬದಲು ಬ್ಯಾಲೆಟ್ ಪೇಪರ್ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಇವಿಎಂ ನಾವು ಬಳಸ್ತಾ ಇದ್ದೀವಿ, ಅಮೆರಿಕ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಈಗಲೂ ಕೂಡ ಬ್ಯಾಲೆಟ್ ಪೇಪರ್ ಅನ್ನ ಬಳಕೆಯನ್ನ ಮಾಡ್ತಾ ಇದ್ದಾರೆ ಅಂತ ಸಿಎಂ ಸಿದ್ದರಾಮಯ್ಯನವರು ಕೂಡ ಒಂದಿಷ್ಟು ಸ್ಪಷ್ಟನೆ ಪಡಿಸಿದ್ರು. ಈಗ ಕ್ಯಾಬಿನೆಟ್ನಲ್ಲಿ ಈ ಸಭೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಯಾಬಿನೆಟ್ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಕಾನೂನು ತಿದ್ದುಪಡಿ ಮಾಡಲು ಒಂದಿಷ್ಟು ಶಿಫಾರಸು ಕೂಡ ಮಾಡಲಾಗಿದೆ. ಮತದಾರರ ಪಟ್ಟಿ ಪರಿಷ್ಕರಣೆಗೆ ಈಗ ನಿರ್ಧಾರವೂ ಕೂಡ ಆಗಿರುವಂಥದ್ದು. ಲೋಕಲ್ ಎಲೆಕ್ಷನ್ಗಳಲ್ಲಿ ಅಂತಂದ್ರೆ ಸಹಜವಾಗಿ ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಏನೋ ಜಿಲ್ಲಾ ಪಂಚಾಯಿತಿ, ನಗರಸಭೆ, ಪಟ್ಟಣ ಪುರಸಭೆ ಈ ರೀತಿಯಾದಂಥ ಎಲೆಕ್ಷನ್ ಅಲ್ಲಿ ಒಂದಿಷ್ಟು ಲೋಕಲ್ ಎಲೆಕ್ಷನ್ ಅಲ್ಲಿ ಇವಿಎಂಗೆ ಒಂದಿಷ್ಟು ಕೋಕ್ ಕೊಡುವಂತ ಕೆಲಸವೂ ಕೂಡ ಸಹಜವಾಗಿ ಆಗ್ತಾ ಇದೆ ಅನ್ನುವಂಥದ್ದು. ನೋಡಿ, ಈಗ ಇವಿಎಂ ಬದಲು ಬ್ಯಾಲೆಟ್ ಸಂಪುಟ ತೀರ್ಮಾನವೇನು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ನಾವು ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಅಂತಂದ್ರೆ ಈಗ ಇವಿಎಂ ಬದಲು ಬ್ಯಾಲೆಟ್ ಸಂಪೂರ್ಣವಾಗಿ ತೀರ್ಮಾನ ಯಾಕೆ ಅನ್ನೋದ್ರ ಬಗ್ಗೆ ನೋಡಿ. ಮೊದಲೇ ಇವಿಎಂ ಬದಲು ಬ್ಯಾಲೆಟ್ ಮೂಲಕ ಸ್ಥಳೀಯ ಸಂಸ್ಥೆ ಒಂದಿಷ್ಟು ಚುನಾವಣೆಯನ್ನ ಮಾಡಬೇಕು. ಅಂತಂದ್ರೆ ಈಗ ಸ್ಥಳೀಯ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಈ ರೀತಿಯಾದಂಥ ಸ್ಥಳೀಯ ಚುನಾವಣೆ ಏನಿದೆ ಇದು ಬ್ಯಾಲೆಟ್ ಮೂಲಕ ನಾವು ಒಂದಿಷ್ಟು ಚುನಾವಣೆ ಮಾಡಬೇಕು. ರಾಜ್ಯದ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಒಂದಿಷ್ಟು ಇವಿಎಂ ಬಳಸದಿರಲು ಒಂದಿಷ್ಟು ನಿರ್ಧಾರವನ್ನ ಕೈಗೊಳ್ಳೋದಕ್ಕೆ ಈಗ ಸರ್ಕಾರ ಒಂದಿಷ್ಟು ಮುಂದಾಗ್ತಾ ಇದೆ. ನೋಡಿ, ರಾಜ್ಯ ಚುನಾವಣಾ ಆಯೋಗಕ್ಕೆ ಒಂದಿಷ್ಟು ಶಿಫಾರಸನ್ನ ಮಾಡಲು ಸಂಪುಟವಾದಂತ ಅಂದರೆ ಈ ಸಂಪುಟದಲ್ಲಿ ಸಂಪೂರ್ಣವಾಗಿ ಒಂದಿಷ್ಟು ತೀರ್ಮಾನವೂ ಕೂಡ ಮಾಡಲಾಗ್ತಾ ಇದೆ. ಅಂತಂದ್ರೆ ರಾಜ್ಯ ಚುನಾವಣಾ ಆಯೋಗಕ್ಕೆ ಶಿಫಾರಸನ್ನ ಮಾಡುತ್ತೆ ಸರ್ಕಾರ. ನೋಡಿ, ಈ ರೀತಿಯಾದಂತ ಅಂದ್ರೆ ಮಹತ್ವದ ಸಂಪುಟದಲ್ಲಿ ನಾವೊಂದು ನಿರ್ಧಾರವನ್ನ ಕೈಗೊಂಡಿದ್ದೀವಿ. ಅಂತಂದ್ರೆ ಮುಂದಿನ ಲೋಕಲ್ ಎಲೆಕ್ಷನ್ ನಲ್ಲಿ ಒಂದಿಷ್ಟು ಚುನಾವಣಾ ಆಯೋಗಕ್ಕೂ ಕೂಡ ಗಮನಕ್ಕೆ ತರಬೇಕಾಗುತ್ತೆ. ಸೊ ಹಾಗಾಗಿ ಅವಾಗ ಈಗ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ ನಾವು. ಸೊ ರಾಜ್ಯ ಚುನಾವಣಾ ಆಯೋಗಕ್ಕೆ ಶಿಫಾರಸು ಮಾಡಲು ಸಂಪುಟ ಒಂದಿಷ್ಟು ತೀರ್ಮಾನವೂ ಕೂಡ ಆಗಿರುವಂಥದ್ದು. ಸ್ಥಳೀಯ ಸಂಸ್ಥೆಗಳ ಕಾಯ್ದೆಗೆ ಅಗತ್ಯ ತಿದ್ದುಪಡಿಗೆ ಒಂದಿಷ್ಟು ನಿರ್ಧಾರವೂ ಕೂಡ ಆಗುತ್ತೆ. ಮತ್ತೊಂದು ಕಡೆ ಪಟ್ಟಿಯಲ್ಲಿ ಏನು ಈ ಮತಪಟ್ಟಿಯಲ್ಲಿ ಪರಿಷ್ಕರಣೆ ಮತ್ತು ಹೊಸ ಪಟ್ಟಿ ಸಿದ್ಧತೆಗೂ ಕೂಡ ಕಾನೂನು ತಿದ್ದುಪಡಿ ಆಗುತ್ತೆ. ಈಗ ಮತಪಟ್ಟಿ ಪರಿಷ್ಕರಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಹೊಸ ಪಟ್ಟಿ ಒಂದ್ ಕಡೆ ಸಿದ್ಧತೆಯನ್ನ ಮಾಡ್ಕೊಳ್ಳೋದಕ್ಕೂ ಕೂಡ ಈಗ ಸಂಪುಟದಲ್ಲಿ ಒಂದಿಷ್ಟು ಚರ್ಚೆಯು ಕೂಡ ಆಗಿದೆ. ಅದಕ್ಕೆ ಆದಂತ ಒಂದಿಷ್ಟು ಕಾನೂನು ತಿದ್ದುಪಡಿಯು ಕೂಡ ಆಗಬೇಕಾಗಿದೆ. ಸೊ ಈಗ ಮತ್ತೊಂದು ಕಡೆ ಬ್ಯಾಲೆಟ್ ಪೇಪರ್ ಏನಿದೆ, ಈ ಬ್ಯಾಲೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಒಂದು ಕಡೆ ಬ್ಯಾಟಿಂಗ್ ಅನ್ನ ಬಯಸ್ತಾ ಇದೆ. ಈಗ ಪ್ರಮುಖವಾಗಿ ಕಾಂಗ್ರೆಸ್ನವರು ಎಲ್ಲರೂ ಕೂಡ ಇದು ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕೆ, ಏನ್ ಕತೆ ಅನ್ನೋದ್ರ ಕೂಡ ನಾವು ಗಮನಿಸ್ತಾ ಹೋಗೋಣ. ಚುನಾವಣಾ ಆಯೋಗದ ವಿರುದ್ಧ ಹೋರಾಟವನ್ನ ಮಾಡಿದಂತ ರಾಹುಲ್ ಗಾಂಧಿ ಅವರು ಒಂದಿಷ್ಟು ಎಲ್ಲರೂ ಕೂಡ ಬೆಂಬಲ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಹಜವಾಗಿ ಯಾವಾಗ ಒಂದಿಷ್ಟು ಮತಗಳತನ ಆಗ್ತಾ ಇದೆ, ಪ್ರಮುಖವಾಗಿ ಕರ್ನಾಟಕದಲ್ಲಿ ಎಷ್ಟೊಂದು ಮತಗಳತನ ಆಗಿದೆ, ಅದಾದ ನಂತರ ಮಹಾರಾಷ್ಟ್ರದಲ್ಲಿ ಒಂದಿಷ್ಟು ಮತಗಳತನ ಆಗಿದೆ ಅನ್ನುವಂಥ ಒಂದಿಷ್ಟು ರಾಹುಲ್ ಗಾಂಧಿ ಅವರು ಆರೋಪವನ್ನ ಮಾಡ್ತಾರೆ. ಸೊ ಅದಾದ ನಂತರ ಪ್ರಮುಖವಾಗಿ ಇದೀಗ ಕಾಂಗ್ರೆಸ್ ಒಂದ್ ಕಡೆ ಬ್ಯಾಲೆಟ್ ಪೇಪರ್ ಪರ ಒಂದಿಷ್ಟು ಒಂದ್ ಕಡೆ ಬ್ಯಾಟಿಂಗ್ ಬೀಸುವಂತ ಕೆಲಸವನ್ನ ಸಹಜವಾಗಿ ಮಾಡ್ತಾ ಇರುವಂಥದ್ದು. ಚುನಾವಣಾ ಆಯೋಗದ ವಿರುದ್ಧ ರಾಹುಲ್ ಹೋರಾಟಕ್ಕೆ ಒಂದಿಷ್ಟು ಬೆಂಬಲ ಸಿಕ್ಕಿದೆ. ಹಲವೆಡೆ ಮತದಾರರ ಪಟ್ಟಿಯಲ್ಲಿ ದೋಷಾರೋಪ ಒಂದಿಷ್ಟು ಕಾಣಿಸ್ಕೊಳ್ತಾ ಇದೆ. ಅಂತಂದ್ರೆ ಅವರು ಇಲ್ಲದೇನೆ ಒಂದಿಷ್ಟು ಅವರ ಹೆಸರ ಮೇಲೆ ಒಂದಿಷ್ಟು ಮತವನ್ನು ಹಾಕಿಕೊಳ್ಳೋದು, ಅವರು ಬೇರೆ ರಾಜ್ಯದಲ್ಲಿ ಇರ್ತಾರೆ ಆದರೂ ಕೂಡ ಇಲ್ಲಿ ಮತವನ್ನು ಹಾಕುವಂಥ ಕೆಲಸ ಆಗುತ್ತೆ. ಸೊ ಹಾಗಾಗಿ ಹಲವೆಡೆ ಮತದಾರರ ಪಟ್ಟಿಯಲ್ಲಿ ಒಂದಿಷ್ಟು ದೋಷಾದ ಆರೋಪ ಒಂದಿಷ್ಟು ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಅದು ಕೂಡ ನಾವು ಗಮನಿಸಬೇಕಾಗಿರುವಂಥದ್ದು. ಮತ್ತೊಂದು ಕಡೆ ಮತಗಳ್ಳತನ, EVM ದುರ್ಬಳಕೆ ಬಗ್ಗೆಯೂ ಕೂಡ ಒಂದಿಷ್ಟು ಆರೋಪ ಇದೆ. ಸೊ ಈ ಮತಗಳ್ಳತನ ಅನ್ನುವಂಥದ್ದು ಸಹಜವಾಗಿ ಚುನಾವಣೆ ಸಂದರ್ಭದಲ್ಲಿ ಒಂದಿಷ್ಟು ಒಂದು ಆರೋಪ ಕೇಳಿ ಬರ್ತಾ ಇರುತ್ತೆ. ಯಾಕಂದ್ರೆ ಯಾವುದೇ ಕ್ಷೇತ್ರದಲ್ಲಿ ಆದರೂ ಕೂಡ ಈ ರೀತಿಯಾದಂಥ ಮತಗಳತನ ಆಗ್ತಾ ಇದೆ, ನೀವು ಮತಗಳತನದಿಂದಾನೇ ಗೆದ್ದಿದ್ದೀರಾ ಅಂತ ಒಂದಿಷ್ಟು ವಿರೋಧ ಪಕ್ಷದವರು ಆಡಳಿತಾರೂಢ ಪಕ್ಷಕ್ಕೆ ಒಂದಿಷ್ಟು ಸಹಜವಾಗಿ ಈ ಮಾತುಗಳನ್ನು ಹೇಳ್ತಾರೆ. ಸೊ ಹಾಗಾಗಿ ಮತಗಳ್ಳತನ, EVM ದುರ್ಬಳಕೆ ಒಂದಿಷ್ಟು ಬಗ್ಗೆಯೂ ಕೂಡ ಒಂದಿಷ್ಟು ಆರೋಪ. ಇಲ್ಲಿ 15 ದಿನಗಳಲ್ಲಿ ಅಗತ್ಯ ಕಾನೂನು ತಿದ್ದುಪಡಿಗೆ ಒಂದಿಷ್ಟು ನಿರ್ದೇಶನ, ಒಂದಿಷ್ಟು ನಿರ್ಧಾರವೂ ಕೂಡ ಮಾಡಿಬಿಟ್ಟಿದ್ದಾರೆ. ನೋಡಿ, ಯಾವುದೇ ಕಾರಣಕ್ಕೂ ಅಂದ್ರೆ ಇಲ್ಲಿ ಬ್ಯಾಲೆಟ್ ಪೇಪರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತರಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ 15 ದಿನದಲ್ಲೇ ನಾವು ಸಂಪೂರ್ಣವಾದಂಥ ಅದಕ್ಕೆ ಆದಂಥ ಅಗತ್ಯವಾದಂಥ ಕಾನೂನನ್ನ ನಾವು ತಿದ್ದುಪಡಿ ಮಾಡೋದಕ್ಕೆ ಒಂದಿಷ್ಟು ನಿರ್ಧಾರವೂ ಕೂಡ ಮಾಡಿಬಿಟ್ಟಿದ್ದಾರೆ. ನೋಡಿ, ಮತ್ತೊಂದು ಕಡೆ ಪಾರದರ್ಶಕ ಚುನಾವಣೆ ನಡೆಸೋದಕ್ಕಾಗಿ ಈ ನಿರ್ಧಾರ ಅಂತಂದ್ರೆ ಯಾವುದೇ ರೀತಿಯಾದಂಥ ಮತಗಳತನ ಆಗಬಾರದು. ಅಂದರೆ ಸತ್ಯಾಸತ್ಯತೆ ಅಂತಂದ್ರೆ ಇವರ ಜನರ ಮೇಲೆ ಇವರಿಗೆ ಎಷ್ಟು ಅಭಿಮಾನ ಇದೆ, ಇವರು ಎಷ್ಟು ಕೆಲಸಗಳನ್ನು ಮಾಡ್ತಾರೆ, ಎಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ, ಅಂದರೆ ಜನ ಯಾವ ರೀತಿಯಾದಂಥ ಮತವನ್ನು ಮಾಡ್ತಾರೆ, ಪಾರದರ್ಶಕವಾಗಿ ಇರಲಿ ಅನ್ನುವಂಥ ಕಾರಣದಿಂದಾಗಿ ಪಾರದರ್ಶಕ ಚುನಾವಣೆ ನಡೆಸೋದಕ್ಕಾಗಿ ಈ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಸೊ ಮತ್ತೊಂದು ಕಡೆ ಒಂದೇ ಹೆಸರಿನಲ್ಲಿ 2 ವೋಟರ್ ID ಇರುವ ಆರೋಪ, ಅಂತಂದ್ರೆ ಒಂದೇ ಮನುಷ್ಯ ಬೇರೆ ಬೇರೆ ರೀತಿಯಾದಂಥ ವೋಟಿಂಗ್ ಮಾಡೋದು, ಆ ಕ್ಷೇತ್ರದಲ್ಲೂ ಕೂಡ ವೋಟಿಂಗ್ ಮಾಡೋದು, ಈ ಕ್ಷೇತ್ರದಲ್ಲೂ ಕೂಡ ವೋಟಿಂಗ್ ಮಾಡೋದು, ಎರಡೂ ಕಡೆ ಒಂದಿಷ್ಟು ನಾನು ಕೂಡ ವೋಟಿಂಗ್ ಮಾಡಿದ್ದೇನೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದೇ ಹೆಸರಿನಲ್ಲಿ ಒಂದೇ ವ್ಯಕ್ತಿ, ಒಂದೇ ಮಹಿಳೆ, ಸೊ ಅವರ ಹೆಸರಿನಲ್ಲಿ ಎರಡೆರಡು ವೋಟರ್ ID ಇರುವುದಂತ ಬಹಳಷ್ಟು ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಅದು ಕೂಡ ಒಂದಿಷ್ಟು ಆರೋಪ ಕೇಳಿ ಬರ್ತಾ ಇದೆ ಅನ್ನುವಂಥದ್ದು. ಮತ್ತೊಂದು ಕಡೆ ಸತ್ತವರ ಹೆಸರಿನಲ್ಲೂ ಕೂಡ ವೋಟರ್ ID ಇದೆ ಎಂಬ ಆರೋಪ. ಯಾಕಂದ್ರೆ ಈಗಾಗಲೇ ಅವರು ಸತ್ತೋಗಿದ್ದಾರೆ, ಆ ಸತ್ತೋದವರ ಹೆಸರಿನಲ್ಲೂ ಕೂಡ ಒಂದಿಷ್ಟು ಮತ ನಡೀತಾ ಇದೆ, ಮತ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂತಂದ್ರೆ ಯಾರೋ ಒಬ್ರು ನಿಂಗಪ್ಪನೋ ಕಲ್ಲಪ್ಪನೋ ಮಲ್ಲವ್ವನೋ ಯಾರೋ ಒಬ್ರು ತೀರ್ಕೊಂಡು ಹೋಗಿರ್ತಾರೆ, ಯಾಕಂದ್ರೆ ಸಾವನ್ನಪ್ಪಿರ್ತಾರೆ. ಆದರೂ ಕೂಡ ಅವರ ಹೆಸರಿನಲ್ಲಿ ಒಂದಿಷ್ಟು ವೋಟರ್ ID ಇದೆ ಅನ್ನುವಂಥದ್ದು, ಅವರು ಕೂಡ ಒಂದಿಷ್ಟು ಮತ ಚಲಾವಣೆ ಮಾಡ್ತಾ ಇದ್ದಾರೆ, ಅವರ ಹೆಸರಿನಲ್ಲಿ ಬೇರೆಯವರು ಒಂದಿಷ್ಟು ಮತ ಚಲಾವಣೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಕಾರಣದಿಂದಾಗಿ ಸತ್ತವರ ಹೆಸರಿನಲ್ಲೂ ಕೂಡ ವೋಟರ್ ID ಇದೆ ಅನ್ನುವಂಥ ಒಂದು ಆರೋಪ. ಮತ್ತೊಂದು ಕಡೆ EVM ಮೇಲೆ ಜನಕ್ಕೆ ವಿಶ್ವಾಸವಿಲ್ಲ ಎಂಬುದು ವಾದ. ನೋಡಿ, ಜನಗೂ ವಿಶ್ವಾಸ ಅನ್ನೋದಕ್ಕಿಂತ ರಾಜಕೀಯ ನಾಯಕರಿಗೆ ಒಂದಿಷ್ಟು ವಿಶ್ವಾಸ ಇಲ್ಲ ಇಲ್ಲಿ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಕಾಂಗ್ರೆಸ್ ನಾಯಕರಿಗೆ ಒಂದಿಷ್ಟು ವಿಶ್ವಾಸ ಇಲ್ಲ. ಸೊ ಹಾಗಾಗಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ EVM ಮೇಲೆ ಯಾರಿಗೂ ಕೂಡ ಅಂದ್ರೆ ಜನಕ್ಕೆ ಅಂತ ಅವರು ನೇರವಾಗಿ ಹೇಳಿದ್ದಾರೆ. ಯಾಕಂದ್ರೆ ತಮ್ಮ ಮೇಲೆ ತಾವು ಹಾಕೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕಾಗೂ ರಾಜಕಾರಣಿಗಳು ಹಾಕೋದಿಲ್ಲ, ತಾವು ಕೂಡ ಹಾಕೋದಿಲ್ಲ. ಸೊ ಹಾಗಾಗಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ EVM ಮೇಲೆ ಜನಕ್ಕೆ ವಿಶ್ವಾಸವಿಲ್ಲ ಹಾಗಾಗಿ ಅನ್ನುವಂಥ ಒಂದು ವಾದ ಇದೆ. ನೋಡಿ, ಮತ್ತೊಂದು ಕಡೆ ಬಿಜೆಪಿಗೆ ಎಲೆಕ್ಷನ್ ಕಮಿಷನ್ನಿಂದ ಸಹಾಯ ಆರೋಪ. ನೋಡಿ, ಬಿಜೆಪಿ ಒಂದಿಷ್ಟು ಅಧಿಕಾರಕ್ಕೆ ಬರುತ್ತೆ ಅಂತಂದಾಗ ಇದಕ್ಕೆ ಸಂಪೂರ್ಣವಾದಂಥ ಕಮಿಷನ್ ಅಂದರೆ ಎಲೆಕ್ಷನ್ ಕಮಿಷನ್ ಏನಿದೆ ಅದು ಒಂದಿಷ್ಟು ಸಹಾಯ ಮಾಡುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಆರೋಪ ಕೇಳಿ ಬರ್ತಾ ಇದೆ. ಕೇಂದ್ರದಲ್ಲಿ ಆಗಿರ್ಬೋದು, ಕೇಂದ್ರದಿಂದ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿರ್ಬೋದು, ಏನು ಬಿಜೆಪಿ ಒಂದಿಷ್ಟು ಅಧಿಕಾರಕ್ಕೆ ಬರ್ತಾ ಇದೆಯಲ್ಲ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ, ಆ ಕ್ಷೇತ್ರದಲ್ಲಿ ಒಂದಿಷ್ಟು ಎಲೆಕ್ಷನ್ ಕಮಿಷನ್ ಒಂದಿಷ್ಟು ಅವರಿಗೆ ಸಹಾಯ ಮಾಡುತ್ತೆ ಅನ್ನುವಂಥದ್ದು ಕಾಂಗ್ರೆಸ್ ಒಂದ್ ಕಡೆ ವಾದ. ಸೊ ಹಾಗಾಗಿ ಕಾಂಗ್ರೆಸ್ ಒಂದ್ ಕಡೆ ವಾದ ಮಾಡುತ್ತೆ ಬಿಡಿ. ನೋಡಿ, ಈಗ EVM ಮೇಲೇಕೆ ಅನುಮಾನ, ಯಾಕೆ ಈ ಅನುಮಾನ ಬರ್ತಾ ಇದೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ನಾವು ಗಮನಿಸ್ತಾ ಹೋಗೋಣ. EVM ಮೇಲೆ ಯಾಕೆ ಅನುಮಾನ ಶುರುವಾಗ್ಬಿಟ್ಟಿದೆ ಅಂತಂದ್ರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಅಲ್ಲಿ ಕಾಣದ ಕೈಗಳ ಕೈವಾಡ ಇರುವಂತ ಶಂಕೆ. ಸೊ ಎಲೆಕ್ಟ್ರಿಕ್ ಏನಿದೆ, ಇದು ವೋಟಿಂಗ್ ಮಿಷನ್ ಏನಿದೆ, ಸಂಪೂರ್ಣವಾಗಿ ಇದರಲ್ಲಿ ಕಾಣದ ಕೈಗಳು ಕೆಲಸ ನಡೆಯುತ್ತೆ. ನಾವು ಕಾಂಗ್ರೆಸ್ಗೆ ವೋಟ್ ಮಾಡಿದ್ರೆ ಬಿಜೆಪಿಗೆ ಹೋಗುತ್ತೆ, ಬಿಜೆಪಿಗೆ ವೋಟ್ ಮಾಡಿದ್ರೆ JDSಗೆ ಹೋಗುತ್ತೆ, JDSಗೆ ವೋಟ್ ಮಾಡಿದ್ರೆ ಅಥರ್ಸ್ಗೆ ಹೋಗುತ್ತೆ, ಅಥವಾ ಅಲ್ಲಿ ಸ್ಥಳೀಯ ಇರುವಂಥ ರಾಜಕೀಯ ಪಕ್ಷಗಳಿಗೆ ಹೋಗುತ್ತೆ ಅನ್ನುವಂಥದ್ದು. ಅಂದರೆ ಸರಿಯಾದಂಥ ಒಂದಿಷ್ಟು ಎಲೆಕ್ಟ್ರಾನಿಕ್ ಮಿಷನ್ ಏನಿದೆ ಕೆಲಸ ಮಾಡೋದಿಲ್ಲ. ಅವರು ಯಾವುದಕ್ಕೆ ಸೆಟ್ ಮಾಡಿರ್ತಾರೆ ಅವರಿಗೆ ಮಾತ್ರ ವೋಟಿಂಗ್ ಬೀಳುತ್ತೆ ಅನ್ನುವಂಥದ್ದು ಒಂದು ಕಡೆ ಜನರು ಮಾತಾಡ್ತಾ ಇರ್ತಾರೆ. ಕಟ್ಟೆ ಮೇಲೆ ಕೂತ್ಕೊಂಡಂಥ ಸಂದರ್ಭದಲ್ಲಿ ನೋಡ್ತಾ ಇರ್ಬೋದು, ನೋಡಪ್ಪ ಈ ರೀತಿ EVM mission ಮೇಲೆ ನಾವು ಕಾಂಗ್ರೆಸ್ಗೆ ವೋಟ್ ಮಾಡಿದ್ದೀನಿ ಬಿಜೆಪಿಗೆ ಹೋಗುತ್ತೆ, ಬಿಜೆಪಿಗೆ ವೋಟ್ ಮಾಡಿದ್ರೆ ಕಾಂಗ್ರೆಸ್ಗೆ ಹೋಗುತ್ತೆ, ಏನೋ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಜನ ಮಾತಾಡ್ತಾರಲ್ಲ, ಅದೇ ರೀತಿಯಾದಂಥ ವಾದವನ್ನ ಇಲ್ಲಿ ರಾಜಕೀಯ ನಾಯಕರು ಸಹಜವಾಗಿ ಮಾಡ್ತಾ ಇರುವಂಥದ್ದು, ಪ್ರಮುಖವಾಗಿ ಕಾಂಗ್ರೆಸ್ ನಾಯಕರು. ಸೊ ಹೀಗಾಗಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಅಲ್ಲಿ ಕಾಣದ ಕೈಗಳ ಕೈವಾಡ ಇರುವಂತಹ ಒಂದಿಷ್ಟು ಶಂಕೆ ವ್ಯಕ್ತವಾಗ್ತಾ ಇದೆ. EVM ತಿರುಚುವ ಸಾಧ್ಯತೆ ಇದೆ ಅನ್ನುವ ಸಂದೇಶವನ್ನ ರವಾನೆ ಆಗಿದೆ. ನೋಡಿ, ಮತಪತ್ರ ಬಳಕೆಯಿಂದ ಅನ್ಯಾಯ ಅಸಾಧ್ಯವಾಗುವುದು. ನೋಡಿ, ನಾವು ಏನಾದರೂ ಮತಪತ್ರವನ್ನು ಬಳಕೆ ಮಾಡಿದ್ರೆ ಇಲ್ಲಿ ಯಾರಿಗೆ ಅನ್ಯಾಯ, ಯಾರಿಗೆ ಪರ, ಯಾರ ವಿರೋಧ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಯಾರಿಗೂ ಕೂಡ ಅನ್ಯಾಯ ಆಗೋದಿಲ್ಲ, ಎಲ್ರಿಗೂ ಕೂಡ ನ್ಯಾಯ ಸಿಗುತ್ತೆ, ನ್ಯಾಯಸಮ್ಮತ ಒಂದಿಷ್ಟು ಮತದಾನ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂಥ ಒಂದಿಷ್ಟು ನೋಡಿ. ಮತ್ತೊಂದು ಕಡೆ EVM ಬಳಕೆಯಿಂದಾಗಿ ಪಾರದರ್ಶಕತೆ ಇರಲ್ಲ ಸೊ ಅನ್ನುವಂಥ ಒಂದು ವಾದ. ಸ್ಟ್ರಾಂಗ್ ರೂಮ್ ಆಗಿರ್ಬೋದು ಸೇರಿದಂತೆ ಬಳಿಕ EVM ಮೇಲೆ ಅನುಮಾನ ಆಗುತ್ತೆ. ಮತಪತ್ರ ಬಳಕೆಯಿಂದ ಈ ರೀತಿಯ ಅನುಮಾನ ಇರಲ್ಲ. ಸೊ ಈ ಮತಪತ್ರ ಹಾಕದಂಥ ಸಂದರ್ಭದಲ್ಲಿ ಮತ್ತೊಂದು ಕಡೆ ಈ EVM machine ಅನ್ನ ಸಂಪೂರ್ಣವಾಗಿ ಸ್ಟ್ರಾಂಗ್ ರೂಮ್ ಅಲ್ಲಿ ಇಟ್ಟಿರ್ತಾರೆ ಜೋಡಿಸ್ಕೊಂಡು, ಅದಂದ್ರೆ 40, 50 ಅದರಲ್ಲೂ ಕೂಡ ಒಂದಿಷ್ಟು ಓಪನ್ ಮಾಡಿಬಿಟ್ಟು ಮತ್ತೆ ಕಾಂಗ್ರೆಸ್ ಬಿದ್ದಿರುವಂಥ ಓಟುಗಳು BJPಗೆ ಹಾಕೋದು, BJPಗೆ ಬಿದ್ದಿರುವಂಥ ಓಟುಗಳು ಕಾಂಗ್ರೆಸ್ಗೆ ಹಾಕುವಂಥ ಕೆಲಸವೂ ಕೂಡ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ. ಅಂತಂದ್ರೆ ರಾಜಕೀಯ ನಾಯಕರು ಮಾತಾಡುವಂಥ ಕೆಲಸ ಇಲ್ಲಿ. ಯಾಕಂದ್ರೆ ಅವರು ಆರೋಪ ಸಹಜವಾಗಿ ಮಾಡಲೇಬೇಕು, ರಾಜಕೀಯ ನಾಯಕರು ರಾಜಕೀಯ ಮಾಡಲಿಲ್ಲ ಅಂತಂದ್ರೆ ಹೆಂಗ್ ನಡೆಯುತ್ತೆ ರೀ? ಸೊ ಹಾಗಾಗಿ ನಮಗೆ ಮತಪತ್ರ ಬಳಕೆಯಿಂದಾಗಿ ಈ ರೀತಿಯಾದಂಥ ಯಾವುದೇ ರೀತಿ ಅನುಮಾನ ಇರಲ್ಲ. ಯಾಕಂದ್ರೆ ಒಂದ್ಸಾರಿ ವೋಟಿಂಗ್ ಹಾಕ್ಬಿಟ್ಟಿರ್ತೀವಿ, ಒಂದ್ಸಾರಿ ಅದ್ರ ಮೇಲೆ ನಾವು ಸಿಗ್ನೇಚರ್ ಅಥವಾ ನಾವು ಥಂಬನ್ನು ಕೊಟ್ಬಿಟ್ಟಿರ್ತೀವಿ, ಮುಂದೆ ಆಗೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ. ಸೊ ಈಗ ರಾಜ್ಯ ಚುನಾವಣಾ ಆಯೋಗ ಏನಂತ ಇದೆ? ಈಗ ಒಂದು ಕಡೆ ಸಂಪುಟದಲ್ಲಿ ಮಹತ್ವದ ಸಭೆ ಒಂದಿಷ್ಟು ನಿರ್ಧಾರವನ್ನ ಕೈಗೊಳ್ತಾ ಇದ್ರೆ, ಈಗ ರಾಜ್ಯ ಚುನಾವಣಾ ಆಯೋಗವು ಕೂಡ ಒಂದಿಷ್ಟು ಇದರ ಬಗ್ಗೆ ಸ್ಪಷ್ಟಪಡಿಸ್ಬೇಕಲ್ಲ, ಏನಂತ ಇದೆ. ಯಾಕಂದ್ರೆ ಇವರು ಕೂಡ ರೆಡಿ ಆಗಬೇಕಲ್ಲ. ಇವ್ರು ಹೇಳಿದ ತಕ್ಷಣ ಏಕಾಏಕಿ ಒಂದಿಷ್ಟು ಸರ್ಕಾರ ಒಂದಿಷ್ಟು ನಿರ್ಧಾರ ಮಾಡಿದ ತಕ್ಷಣ ಎಲ್ಲವೂ ಕೂಡ ಆಗೋದಿಲ್ಲ. ಹಾಗಾಗಿ ರಾಜ್ಯ ಚುನಾವಣಾ ಆಯೋಗ ಏನಂತ ಇದೆ ಅನ್ನೋ ಬಗ್ಗೆ ಕೂಡ ನಾವು ಗಮನಿಸ್ತಾ ಹೋಗಬೇಕಾಗುತ್ತೆ. ನೋಡಿ, ಸರ್ಕಾರ ನಿರ್ಧಾರಕ್ಕೆ ರಾಜ್ಯ ಚುನಾವಣಾ ಆಯುಕ್ತರು ಒಂದಿಷ್ಟು ಸ್ಪಷ್ಟನೆಯನ್ನು ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ನೋಡಿ, ಕಾಯ್ದೆ ತಿದ್ದುಪಡಿ ತಂದ್ರೆ ನಾವು ಮಾಡಲೇಬೇಕಾದಂತ ಪರಿಸ್ಥಿತಿ. ಏನಾದರೂ ಸರ್ಕಾರ ಕಾನೂನು ಒಂದಿಷ್ಟು ಕಾಯ್ದೆಯನ್ನ ತಿದ್ದುಪಡಿ ತಂದ್ರೆ ನಾವು ಮಾಡಲೇಬೇಕಾಗಂತ ಒಂದು ಅನಿವಾರ್ಯತೆ ಇರುತ್ತೆ. ನೋಡಿ, EVM ಬದಲು ಬ್ಯಾಲೆಟ್ ತಂದ್ರೆ ಮಾಡಲೇಬೇಕಾಗಿರುವಂಥ ಪರಿಸ್ಥಿತಿ. ಯಾಕಂದ್ರೆ ಸರ್ಕಾರ ಇರುತ್ತೆ, ಚುನಾವಣಾ ಆಯೋಗ ಒಂದಿಷ್ಟು ಸರ್ಕಾರನೇ ಅವ್ರ ಕೈಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಚುನಾವಣಾ ಆಯೋಗವೂ ಕೂಡ ಇಲ್ಲಿ ಕೇಳಬೇಕಾಗುತ್ತೆ. ಸೊ ಈ ರೀತಿಯಾದಂಥ ನಾವು ಕಾನೂನು ತಿದ್ದುಪಡಿಯನ್ನ ತಂದಿದ್ದೇವೆ. ಪ್ರಮುಖವಾಗಿ ಸಂಪುಟದಲ್ಲಿ ಚರ್ಚೆ ಆದ ನಂತರ ಕಾನೂನು ತಿದ್ದುಪಡಿ ಆಗಬೇಕು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಲ್ ಎಲೆಕ್ಷನ್ನಲ್ಲಿ ನಾವು ಬ್ಯಾಲೆಟ್ ಪೇಪರನ್ನು ನಾವು ಬಳಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಆದಂಥ ಒಂದಿಷ್ಟು ಕಾನೂನನ್ನು ತರಬೇಕಾಗುತ್ತೆ. ಸೊ ಹಾಗಾಗಿ ಬ್ಯಾಲೆಟ್ ಏನಾದರೂ ತಂದರೆ ಅದನ್ನೆಲ್ಲವೂ ಕೂಡ ನಾವು ಅಪ್ಲೈ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೀವಿ ಅನ್ನುವಂಥ ರೀತಿಯಾಗಿ ರಾಜ್ಯ ಚುನಾವಣಾ ಆಯೋಗ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಮತ್ತೊಂದು ಕಡೆ ಅಂದ್ರೆ ಈಗ ಕಾಯ್ದೆ ನಿಯಮಗಳಿಗೆ ತಿದ್ದುಪಡಿ ತಂದ್ರೆ ಮಾಡಲೇಬೇಕಾಗಿರುವಂಥದ್ದು. ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದ್ರೆ ಬೇರೆ ದಾರಿನೇ ಇಲ್ಲ ಇಲ್ಲಿ. ಅಂತಂದ್ರೆ ರಾಜ್ಯದಲ್ಲಿ ಯಾವುದೇ ಬಿಜೆಪಿ ಸರ್ಕಾರ ಆಗಿರ್ಬೋದು, JDS ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿರುವಂಥ ಸರ್ಕಾರಗಳು ಒಂದಿಷ್ಟು ತೀರ್ಮಾನವನ್ನ ಮಾಡಿದ್ರೆ ಅದು ನಾವು ಮಾಡಲೇಬೇಕಾಗಿರುವಂಥದ್ದು, ಅದು ಅನಿವಾರ್ಯತೆ ಇದೆ. ಸೊ ಹಾಗಾಗಿ ಬೇರೆ ದಾರಿನೇ ಇರಲ್ಲ. ರಾಜ್ಯದಲ್ಲಿ ಪ್ರತ್ಯೇಕ ಮತದಾರರ ಪಟ್ಟಿಗೆ ಒಂದಿಷ್ಟು ಅವಕಾಶ ಇದೆ ಇಲ್ಲಿ. ಸೊ ರಾಜ್ಯದಲ್ಲಿ ಇರುವಂತಹ ಪ್ರತ್ಯೇಕ ಮತದಾರರನ್ನ ಒಂದಿಷ್ಟು ಪಟ್ಟಿಯನ್ನ ಮಾಡಬೇಕಾಗುತ್ತೆ. ಸೊ ಎಷ್ಟು ಪಟ್ಟಿ, ಏನ್ ಕತೆ, ಎಷ್ಟು ಜನ ಹೆಣ್ಮಕ್ಳಿದ್ದಾರೆ, ಎಷ್ಟು ಜನ ಗಂಡ್ಮಕ್ಳಿದ್ದಾರೆ, ಎಷ್ಟು ಯುವಕರಿದ್ದಾರೆ, ಎಷ್ಟು ಯುವತಿಯರಿದ್ದಾರೆ, ಅದೆಲ್ಲವೂ ಕೂಡ ಸಂಪೂರ್ಣವಾದಂಥ ಲಿಸ್ಟನ್ನು ತೆಗಿಬೇಕಾಗುತ್ತೆ. ಲಿಸ್ಟ್ ತೆಗೆದ ನಂತರ ಒಂದು ಪಟ್ಟಿಯನ್ನು ನಾವು ರೆಡಿ ಮಾಡುವ ಎಲ್ಲ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಇಲ್ಲಿ ಹೇಳಿದೆ. ನೋಡಿ, ಈಗ ಮತ್ತೊಂದು ಕಡೆ ಇದೆಲ್ಲವೂ ಕೂಡ ಒಂದು ಕಡೆ ಆದರೆ ಕಾಂಗ್ರೆಸ್ ವಿರುದ್ಧ ಇದೀಗ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಸೊ ಇಷ್ಟೆಲ್ಲವೂ ಕೂಡ ಆಯಿತು ನೋಡ್ರಪ್ಪ, ಆಯಿತು, ನೀವು EVM ಬದಲು ನಿಮಗೆ ಭರವಸೆ ಇಲ್ಲ EVM ಮೇಲೆ ಅಂತಂದ್ರೆ ಬ್ಯಾಲೆಟ್ ಪೇಪರ್ ತೊಗೊಂಬರ್ತಾ ಇದ್ದೀರಾ ಅಂತಂದ್ರೆ ಯಾಕೆ ಏನು ಅನ್ನುವಂಥದ್ದು ಕೂಡ. ಸ್ವತಃ ರಾಜ್ಯದಲ್ಲಿ 136 ಸ್ಥಾನವನ್ನ ಗೆದ್ದಿರುವಂತ ಇಲ್ಲಿ ಕಾಂಗ್ರೆಸ್ ಪಕ್ಷ EVM ಮೇಲೆ ನಂಬಿಕೆ ಇಲ್ವಾ? ಅಂದ್ರೆ ರಾಜ್ಯದಿಂದ ಗೆದ್ದು ಹೋಗಿರುವಂತ 9 ಸಂಸದರು ಅವರಿಗೂ ಕೂಡ ಒಂದು ನಂಬಿಕೆ ಇಲ್ವಾ? ಹಾಗಾದ್ರೆ ನೀವೆಲ್ಲರೂ ಕೂಡ ರಾಜೀನಾಮೆ ಕೊಟ್ಬಿಡಿ ಅಂತ ಬಿಜೆಪಿ ನಾಯಕರು ಒಂದಿಷ್ಟು ಪಟ್ಟನ್ನ ಹಿಡಿದಿರುವಂಥದ್ದು. ಸೊ ಹಾಗಾದ್ರೆ ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದಿರುವಂಥ ಬಿಜೆಪಿ ನಾಯಕರು ಏನಂತಿದ್ದಾರೆ ಅಂತಂದ್ರೆ, ಮತಗಳತನದಿಂದ ನಾವು ಆಯ್ಕೆ ಎಂದು ಒಪ್ಪಿಕೊಳ್ಬಿಡಿ. ಸೊ ಈ ಮತಗಳತನದಿಂದ ನಾವು ಆಯ್ಕೆ ಆಗಿದ್ದೀವಿ, ರಾಜ್ಯದಲ್ಲಿ ನಾವು ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ನೀವು ಒಪ್ಕೊಂಡ್ಬಿಡಿ. ಸೊ 136 ಕಾಂಗ್ರೆಸ್ ಶಾಸಕರು ಮೊದಲು ರಾಜೀನಾಮೆ ನೀಡಲಿ, ಹಾಗೆ ಕಾಂಗ್ರೆಸ್ನ 9 ಸಂಸದರು ರಾಜೀನಾಮೆ ಕೊಡ್ಲಿ. ರಾಜೀನಾಮೆ ಕೊಟ್ಟು ಬ್ಯಾಲೆಟ್ ಪೇಪರ್ ಮೂಲಕ ನೀವು ಗೆಲ್ತೀರಾ? ಸೊ ನಿಮಗೆ ಗೆಲ್ಲುವಂತ ಭರವಸೆ ಇದೆಯಾ? ನಿಮಗೆ ನಂಬಿಕೆ ಇದೆಯಾ? EVM ಮೇಲೆ ಒಂದು ಕಡೆ ನಂಬಿಕೆ ಇಲ್ಲವಲ್ಲ, ಸಂಪೂರ್ಣವಾಗಿ ಗೊತ್ತಾಗ್ತಾ ಇದೆ. ಹಾಗಾದ್ರೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಬಹುಮತ ಬಂದಿರುವಂತಹ ಕಾಂಗ್ರೆಸ್ ಸರ್ಕಾರ 136 ಸ್ಥಾನವನ್ನ ಇಲ್ಲಿ ರಾಜೀನಾಮೆ ಕೊಡಬೇಕು, 136 ಶಾಸಕರು. ಮತ್ತೊಂದು ಕಡೆ 9 ಸಂಸದರು ಕೂಡ ರಾಜೀನಾಮೆಯನ್ನ ಕೊಡಬೇಕು. ಯಾಕಂದ್ರೆ ನಿಮಗೆ EVM ಮೇಲೆ ಒಂದಿಷ್ಟು ನಂಬಿಕೆ ಇಲ್ಲ. ಹಾಗಾಗಿ ನೀವು ಬ್ಯಾಲೆಟ್ ಪೇಪರ್ ಮೇಲೆ ಮತ್ತೆ ಎಲೆಕ್ಷನ್ಗೆ ಬನ್ನಿ, ಯಾರು ಗೆಲ್ತಾರೆ ನೋಡೇ ಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಹಾಗಾಗಿ ಈ ಮೂಲಕ ನೀವು ಗೆದ್ದು ತೋರಿಸಿ. ಚುನಾವಣಾ ಆಯೋಗದ ಮೇಲೆ ನಂಬಿಕೆ ಇಲ್ಲ ಅಂತ ನೀವು ಹೇಳ್ತಿರಲ್ಲ, ಇದರಲ್ಲಿ ಏನಾದ್ರೂ ಕೈವಾಡ ನಡೀತಾ ಇದೆಯಾ ಅಥವಾ ಇಲ್ವಾ, ಅದನ್ನ ಸ್ಪಷ್ಟೀಕರಿಸಬೇಕಲ್ವಾ ನೀವು. ನೋಡಿ, ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ನಮಗೆ ಗಾಬರಿ ಏನಿಲ್ಲ. ನೋಡಿ, DCM ಇಂದು ಸರ್ಕಾರದ ನಿರ್ಧಾರ ಇದು, ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. EVM ಮತದಾನವನ್ನ ಸುಪ್ರೀಂ ಕೋರ್ಟ್ ಕೂಡ ಎತ್ತಿ ಹಿಡಿದಿದೆ. ಬೇರೆ ಬೇರೆ ದೇಶಗಳು ಕೂಡ ಭಾರತದ ಚುನಾವಣಾ ಪದ್ಧತಿ ಮೆಚ್ಚಿಕೊಂಡಿದೆ. ಕೇವಲ ಇದು ನಮ್ಮ ದೇಶ ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿ ಇರುವಂಥ ರಾಜ್ಯಗಳು ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳು ಕೂಡ ನಮ್ಮ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ಚುನಾವಣಾ ಪದ್ಧತಿಯನ್ನ ಮೆಚ್ಚಿಕೊಂಡಿದ್ದಾರೆ. ಹಳೆ ಯುಗಕ್ಕೆ ಕರೆದೊಯ್ಯುವಂಥ ನಿರ್ಧಾರವನ್ನ ಇಲ್ಲಿ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ನಾಯಕರು ಒಂದು ಖಂಡಿಸ್ತಾ ಇರುವಂತಂದ್ರೆ, ಬಹಳಷ್ಟು ಬೆಳೆದ್ಬಿಟ್ಟಿದ್ದೇವ್ರಿ ನಮ್ಮ ದೇಶದಲ್ಲಿ, ಬಹಳಷ್ಟು ಟೆಕ್ನಾಲಜಿ ಇದೆ, ಎಲ್ಲವೂ ಕೂಡ ಇದೆ. ಅದನ್ನ ಬಿಟ್ಬಿಟ್ಟು ನೇರವಾಗಿ ಇವರು ಮತ್ತೆ ಅಂತಂದ್ರೆ ಎಂಥ ಕಾಲಕ್ಕೆ ಹೋಯ್ತಾ ಇದ್ದಾರೆ ಅಂತಂದ್ರೆ, ಮತ್ತೆ ಆ ಇಂಟರ್ನೆಟ್ಟು 2G 3G 1G ಏನ್ ನಡೀತಾ ಇತ್ತಲ್ಲ, ಆ ಕಾಲಕ್ಕೆ ಇವರು ಮತ್ತೆ ಕಾಂಗ್ರೆಸ್ನವರು ಕರೆದುಕೊಂಡು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಬ್ಯಾಲೆಟ್ ಪೇಪರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯದಲ್ಲಿ ಸಾಕಷ್ಟು ಈಗಾಗಲೇ ಬಿರುಸಿನ ಯುದ್ಧ ನಡೀತಾ ಇದೆ. ಮತ್ತೊಂದು ಕಡೆ ಈಗ EVM ಬದಲು ಬ್ಯಾಲೆಟ್ ಕೇಂದ್ರದ ಅನುಮತಿ ಬೇಡವಾ ಹಾಗಾದ್ರೆ? ಸೊ ಇಲ್ಲೂ ಕೂಡ ಗಮನಿಸಬೇಕಾಗಿರುವಂಥದ್ದು ನಾವು ಏನಪ್ಪಾ ಅಂತಂದ್ರೆ, ಈಗ ಬ್ಯಾಲೆಟ್ ವಿರುದ್ಧ ಒಂದಿಷ್ಟು ಬಿಜೆಪಿ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸಹಜವಾಗಿ. ಅದೆಲ್ಲವೂ ಕೂಡ ಆದ ನಂತರ EVM ಬದಲು ಬ್ಯಾಲೆಟ್ ಒಂದು ಏನಿದೆ ಕೇಂದ್ರದ ಅನುಮತಿ ಬೇಡವಾ ಹಾಗಾದ್ರೆ? ನೋಡಿ, ರಾಜ್ಯ ಚುನಾವಣಾ ಆಯೋಗದ ಅಡಿಯಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ ಒಂದಿಷ್ಟು ನಡೆಯುತ್ತೆ. ರಾಜ್ಯ ಚುನಾವಣೆ ಆಯುಕ್ತರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಈ ಚುನಾವಣೆ ಸ್ಥಳೀಯ ಸಂಸ್ಥೆಗಳಲ್ಲಿ ಕೇಂದ್ರ ಚುನಾವಣಾ ಆಯೋಗದ ಹಸ್ತಕ್ಷೇಪ ಇರಲ್ಲ. ಅಂತಂದ್ರೆ ಕೇಂದ್ರದಲ್ಲಿ ನಡೀತಾ ಇರುವಂತಹ ಚುನಾವಣೆಗೆ ಮಾತ್ರ ಕೇಂದ್ರ ಚುನಾವಣಾ ಆಯೋಗ ಮಾತ್ರ ಸಂಬಂಧಪಟ್ಟಿದ್ದು. ಇಲ್ಲಿ ಸ್ಥಳೀಯ ಚುನಾವಣೆ ಅಂತಂದ್ರೆ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಪ್ರಮುಖವಾಗಿ ರಾಜ್ಯದಲ್ಲಿ ನಡೀತಾ ಇರುವಂತಹ ಚುನಾವಣೆ, ಲೋಕಲ್ ಚುನಾವಣೆ ಸಂದರ್ಭದಲ್ಲಿ ಇಲ್ಲಿ ರಾಜ್ಯ ಆಯೋಗ ಚುನಾವಣೆಗೆ ಮಾತ್ರ ಸಂಬಂಧಪಟ್ಟಿತ್ತು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಚುನಾವಣೆ ಏನಿದೆ, ಕೇಂದ್ರ ಚುನಾವಣಾ ಆಯೋಗ ಏನಿದೆ, ಇದರಲ್ಲಿ ಹಸ್ತಕ್ಷೇಪ ಯಾವುದೇ ಕಾರಣಕ್ಕೂ ಇರೋಲ್ಲ. ನೋಡಿ, ಕೇಂದ್ರ ಚುನಾವಣಾ ಆಯೋಗದ ಕೆಲಸ ವಿಧಾನಸಭೆ, ಲೋಕಸಭೆ ಸೀಮಿತ. ಹೀಗಾಗಿ ಕೇಂದ್ರ ಚುನಾವಣಾ ಆಯೋಗದ ಅನುಮತಿ ಅಗತ್ಯ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ರಾಜ್ಯ ಚುನಾವಣಾ ಆಯೋಗ ಸಾಂವಿಧಾನಿಕವಾಗಿ ಸ್ವಾಯತ್ತ ಸಂಸ್ಥೆಗಳೇನಿದ್ದಾವೆ, ಸ್ಥಳೀಯ ಸಂಸ್ಥೆಗಳು ಪ್ರಮುಖವಾಗಿ ಚುನಾವಣೆಗಳಲ್ಲಿ ಒಂದಿಷ್ಟು ರಾಜ್ಯ ಚುನಾವಣಾ ಆಯೋಗ ನಿರ್ಧಾರವೇ ಒಂದಿಷ್ಟು ಅಂತಿಮ ನಿರ್ಧಾರ ಆಗುತ್ತೆ. ಅಂತಂದ್ರೆ ಸ್ಥಳೀಯ ಚುನಾವಣೆ ಸಂದರ್ಭದಲ್ಲಿ ಏನಿದೆ ಅಲ್ಲ, ಒಂದು ಕಡೆ ರಾಜ್ಯದಲ್ಲಿ ಚುನಾವಣೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಅದೆಲ್ಲದಕ್ಕೂ ಕೂಡ ಮೇಲ್ಪಟ್ಟಿದ್ದು, ಅದಕ್ಕೆಲ್ಲವೂ ಕೂಡ ಒಂದಿಷ್ಟು ಗೈಡ್ಲೈನ್ಸ್ ಕೊಡುವಂಥದ್ದು ಒಂದಿಷ್ಟು ಕೇಂದ್ರ ಕೊಟ್ಟೆ ಕೊಡುತ್ತೆ, ಈ ರೀತಿ ಆಗ್ಬೇಕು, ಈ ರೀತಿ ಆಗಬೇಕು. ಆದರೆ ಅದನ್ನ ಸಂಪೂರ್ಣವಾದಂಥ ಮಾಹಿತಿ ಕೊಡೋದಿಲ್ಲ. ಆದರೆ ಇಲ್ಲಿ ಲೋಕಲ್ ಚುನಾವಣೆ ಸಂದರ್ಭದಲ್ಲಿ ರಾಜ್ಯ ಚುನಾವಣೆ ಮಾತ್ರ ಇಲ್ಲಿ ಆಯೋಗ ಒಂದಿಷ್ಟು ನಿರ್ಧಾರವೇ ಅಂತಿಮ ನಿರ್ಧಾರ ಆಗುತ್ತೆ. ರಾಜ್ಯದಲ್ಲಿ ಇರುವಂಥ ಚುನಾವಣಾ ಆಯೋಗ ಯಾವ ರೀತಿ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅದೇ ರೀತಿಯಾದಂಥ ಅಂತಿಮ ನಿರ್ಧಾರವನ್ನ ಇಲ್ಲಿ ಕೈಗೊಳ್ಳುತ್ತೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಸೊ ಹಾಗಾಗಿ ಒಟ್ಟಾರೆಯಾಗಿ ಬ್ಯಾಲೆಟ್ ಪೇಪರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ರಾಜಕೀಯದಲ್ಲಿ ಸಹಜವಾಗಿ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಒಂದಿಷ್ಟು ಬಿಜೆಪಿ ನಾಯಕರು ವಿರೋಧ ಕೂಡ ಮಾಡ್ತಾ ಇರುವಂಥದ್ದು, ಮತ್ತೊಂದು ಕಡೆ JDS ನಾಯಕರು ಕೂಡ ಸಹಜವಾಗಿ ವಿರೋಧ ಮಾಡುವಂಥ ಕೆಲಸವನ್ನ ಈಗ ಮಾಡ್ತಾರೆ. ನೋಡಿ, ಬ್ಯಾಲೆಟ್ ಪೇಪರ್ ಮೂಲಕ ಮತ್ತೆ ಇವರು ಚುನಾವಣೆ ಬರಬೇಕಂತ ಇದ್ದಾರೆ. ಎಷ್ಟು ಸಮಯವನ್ನ, ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರು ನಿನ್ನೆ ಮಾತಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನೋಡಿ ಬ್ಯಾಲೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂತಂದ್ರೆ ಕಾಂಗ್ರೆಸ್ ನಾಯಕರು ಮತ್ತೆ ಈ ಹಳೆ ಕಾಲಕ್ಕೆ ನಮಗೆ ಕರೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲೆಕ್ಟ್ರಾನಿಕ್ ಹಿಂಗೆ ಬಂದ್ರು ಯಾವ ಪಕ್ಷಕ್ಕೆ ಅವರು ಹಾಕಬೇಕು ಅನ್ನಿಸ್ತು ಅವರು ಹಾಕ್ತಾರೆ, ಹೋಗ್ತಾರೆ. ಅಂತಂದ್ರೆ ಸಮಯ ಸಂಪೂರ್ಣ ಬಾಕಿ ಬೇಗ ಬೇಗ ಮುಗಿದು ಹೋಗುತ್ತೆ ಇಲ್ಲಿ. ಆದ್ರೆ ಇಲ್ಲಿ 2ರಿಂದ 3 ದಿನಗಳ ಕಾಲ ಕಾಯಬೇಕಾಗುತ್ತೆ. ಯಾಕಂದ್ರೆ ಬ್ಯಾಲೆಟ್ ಪೇಪರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವೋಟಿಂಗ್ ಆದ್ರೆ ಮಿನಿಮಮ್ ಒಂದು 5ರಿಂದ 10 ನಿಮಿಷ ಆಗುತ್ತೆ. ಸೊ ಅದು ಕೂಡ ಗಮನಿಸಬೇಕಾಗುತ್ತೆ. ಸಮಯವೂ ಕೂಡ ಇಲ್ಲಿ ಉಳಿತಾಯ ಆಗ್ತಾ ಇದೆ. ನಮ್ಮ ಭಾರತ ಎಲೆಕ್ಟ್ರಾನಿಕ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸಾಕಷ್ಟು ಅಭಿವೃದ್ಧಿಗೆ ಆಗಿದೆ, ಬಹಳಷ್ಟು ಇಂಟೆಲಿಜೆನ್ಸಿ ಇದೆ, ಎಲ್ಲವೂ ಕೂಡ ಇದ್ದಂಥ ಸಂದರ್ಭದಲ್ಲಿ ಮತ್ತೆ ಈಗ ಕಾಂಗ್ರೆಸ್ ನಾಯಕರು ಹಳೆ ಕಾಲಕ್ಕೆ ಒಯ್ಯುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರಂತೆ ಬಿಜೆಪಿ ನಾಯಕರು ಒಂದಿಷ್ಟು ಆರೋಪವನ್ನ ಮಾಡ್ತಾ ಇರುವಂಥ. ಸೊ ಹಾಗಾಗಿ ನೋಡೋಣ ಎಲ್ಲಿವರೆಗೂ ಬರುತ್ತೆ, ಏನ್ ಕತೆ. ಇನ್ನು ಮತದಾರ ಪಟ್ಟಿ ಪರಿಷ್ಕರಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಲೋಕಲ್ ಎಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ.